ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಇಡಪನೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡ್ಕೋಬೇಕಾಗಿತ್ತು. ಆ ಕೇಸನ್ನು ದಾಖಲು ಮಾಡಿಕೊಂಡಿಲ್ಲ. ಯಾಕೆ ಮಾಡಿಕೊಂಡಿಲ್ಲ? ಈ ಹಿಂದೆ ಧೂಳಯ್ಯನ ಕೇಸಲ್ಲೂ ಸಹ ಇದೇ ರೀತಿಯಾಗಿ ದೊಡ್ಡ ದೊಡ್ಡ ಕೈಗಳು ಆ ಕೇಸನ್ನೇ ಮುಚ್ಚಾಕಿದರು. ಅದರ ಹಿಂದೆ ಇರ್ತಕ್ಕಂಥ ಒಂದು ಕೇಸು ಶ್ರೀನಿವಾಸ್ ನಾಯಕ, ಸುಮಾರು ಹತ್ತು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಶ್ರೀನಿವಾಸ ನಾಯಕನ ಕೇಸಲ್ಲೂ ಸಹ ಎಫ್ ಐ ಆರ್ ಆಗಿ ಯಾರು ಏನು ಮಾಡಿದ್ದಾರೆ ಎಂಬುದರ ಬಗ್ಗೆ ಡೀಟೇಲ್ ಇದ್ರೂ ಸಮೇತನು ಅವರಿಗೆ, ಅಂದರೆ ಶ್ರೀನಿವಾಸ್ ನಾಯಕ್ ಅವರ ಮನೆಗೆ ಅಥವಾ ಅವರ ಮನೆತನಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ಆಗಲಿಲ್ಲ. ಎರಡನೇದು, ಅವರ ಬಾಮೈದ ರಾಮಪ್ಪ ನಾಯಕ ಅವರ ಕೊಲೆಯಾದಾಗಲೂ ಸಹ ನ್ಯಾಯ ಸಿಗಲಿಲ್ಲ. ಮೊನ್ನೆ ಧೂಳಯ್ಯ ಮನೆಯಿಂದ ಕರ್ಕೊಂಡೋಗಿ ಚಕ್ಡಿ ಗಾಲಿ, ಈ ಎತ್ತಿನ ಚಕ್ಡಿ ಗಾಲಿಗಳು ಬರ್ತಾವಲ್ಲ, ಅದರ ಅಡಿಗೆ ಹಾಕಿ ಸಾಯಿಸಿದ್ದಾರೆ. ಆದರೂ ಸಮೇತ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲ. ಈಗ ಮೊನ್ನೆ ಮನೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿಯನ್ನ ಭೀಮಣ್ಣ ಎಂಬ ಟೈಲರ್, ಟ್ರೈಲರ್ ಅಲ್ಲ ಟೈಲರ್, ಬಟ್ಟೆ ಹೊಲಿಯೋ ಒಬ್ಬ ಟೈಲರ್ ಭೀಮಣ್ಣ ಎಂಬ ವ್ಯಕ್ತಿ, ಮಲ್ಲಾಪುರ ಗ್ರಾಮದ ಭೀಮಣ್ಣ, ಇಡಪನೂರು ಪೊಲೀಸ್ ಠಾಣೆಗೆ ಬರುತ್ತೆ. ಬಟ್ ಇಲ್ಲಿ ಒಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇನೆ, ಒಂದು ಸ್ಟೇಷನ್ ಅಲ್ಲಿ ಇಷ್ಟಕಂಡೆಲ್ಲ ನಡೀತಾ ಇದೆ, ಆದರೂ ಸಮೇತ ಡಿ ವೈ ಎಸ್ ಪಿ ಆಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂದ್ರೆ, ಇದು ವಿಚಾರ ಮೇಲ್ಗಡೆ ಹೋಗಿದ್ರೂ ಸಮೇತ ಈ ರಾಜಕೀಯ ಪ್ರಬಲ ನಾಯಕರು ಇವರಿಂದಿದ್ದಾರೆ. ಅದಕ್ಕೋಸ್ಕರ ಯಾರು ತಪ್ಪು ಮಾಡಿದ್ದಾರೆ ಆ ವ್ಯಕ್ತಿನ ಕಾಪಾಡುವಂಥ ಕೆಲಸವನ್ನ ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಬಹಳ ಸಿಂಪಲ್ ಆಗಿ ಹೇಳಿದ್ದಾರೆ. ಈ ಹಿಂದಿನ ಕೇಸ್ಗಳ ಬಗ್ಗೆ ನಾನು ಈಗಾಗಲೇ ಆ ಒಂದು ರಿಪೋರ್ಟ್ ಎಲ್ಲ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ. ನನ್ನ Dvg Voice ಮುಖಾಂತರ ಜನರಿಗೆ ನಾನು ತಿಳಿಸೋಕೊಟ್ಟಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ತಪ್ಪು ಮಾಡಿರ್ತಾನೆ ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕು. ಇವತ್ತು ಮೀಡಿಯಾ ಅಂತ ಹೇಳಿದ್ರೆ ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ, ಬಂಡವಾಳಶಾಹಿಗಳಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ನಾನು ಒಬ್ಬನೇ ಪ್ರಾಮಾಣಿಕ, ಬೇರೆಯವರೆಲ್ಲ ಸರಿ ಇಲ್ಲ ಅಂತ ಹೇಳುವಷ್ಟು ಕೆಟ್ಟವನು ನಾನಲ್ಲ. ನಮ್ಮ ಥರ ಇರ್ತಕ್ಕಂಥ ಎಷ್ಟೋ ಸೋಷಿಯಲ್ ಮೀಡಿಯಾ ನೋಡಿ, ನಾನು ಸ್ಯಾಟಲೈಟ್ ಚಾನೆಲ್ಗಳ ಬಗ್ಗೆ ಮಾತಾಡಲ್ಲ ಬಿಡಿ, ಯಾಕೆಂದರೆ ಅವರು ಇಲ್ಲಿಯವರೆಗೂ ಎಷ್ಟು ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ನೀವೆಲ್ಲರೂ ಸೇರಿ ಮಾತಾಡ್ತಾ ಇದ್ದೀರಾ. ಜನರು ಜನರಿಂದ ಜನರಿಗಾಗಿರ್ಬೇಕಾಗಿರ್ತಕ್ಕಂಥ ರಾಜಕಾರಣಿಗಳು ದಾರಿ ತಪ್ಪುವಂಥ ಕೆಲಸವನ್ನು ಮಾಡಿದಾಗ ಈ ಮಾಧ್ಯಮ, print media, electronic media, digital media, social ಮೀಡಿಯಾಗಳೆಲ್ಲ ತೋರಿಸ್ಬೇಕಾಗಿರ್ತಕ್ಕಂಥದ್ದು ಇದಾದರೆ, ಇವತ್ತು ಈ ಹಣ ಈ ಹಣ ಎಂಬುದಕ್ಕೆ ಸೇಲ್ ಆಗ್ತಾ ಇದ್ದಾರೆ ಪತ್ರಕರ್ತರು. ಆದರೆ ಇಲ್ಲಿ ತಪ್ಪು ಮಾಡದೇನೆ ಪತ್ರಕರ್ತರು ಕೆಟ್ಟವರು ಅನಿಸ್ಕೊಳ್ತಾ ಇರ್ತಕ್ಕಂಥ ವಿಚಾರ ಬಹಳ ಅಘೋರವಾದ ವಿಚಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಪತ್ರಕರ್ತರು ಅಂತ ಹೇಳಿದ್ರೆ ಈಗ ಎಲ್ಲ ಫೀಲ್ಡಲ್ಲೂ ಸಹ ಎಲ್ಲ ಫೀಲ್ಡಲ್ಲೂ ಸಹ ಕೆಟ್ಟೋರು ಇದ್ದೇ ಇರ್ತಾರೆ ಅಲ್ವಾ? ಎಲ್ಲ ಫೀಲ್ಡಲ್ಲೂ ಕೆಟ್ಟೋರು ಇರ್ತಾರೆ. ಹಾಗಂತ ನಾನು ಎಲ್ಲರೂ ಕೆಟ್ಟೋರು ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಒಳ್ಳೆಯವರಲ್ಲ. ಬಟ್ ಇಲ್ಲಿ ಕ್ಲಿಯರ್ ಆಗಿ ನಾನು ಶ್ರೀಮತಿ ಜಯಮ್ಮ, ಗಂಡ ಹನುಮಂತ, ಮಲ್ಲಾಪುರ, ರಾಯಚೂರು ತಾಲೂಕ್, ರಾಯಚೂರು ಜಿಲ್ಲೆ, ವಯಸ್ಸು ಇಪ್ಪತ್ತೆರಡು, ಜಾತಿ ನಾಯಕ. ನನಗೆ ಆರು ತಿಂಗಳ ಹೆಣ್ಣು ಮಗು ಇದ್ದು, ಆದ ನಾನು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ನಮ್ಮ ಊರಿಗೆ ಅಂದರೆ ತವರ ಮನೆಗೆ ಹೋಗುವಾಗ ನನ್ನ ಪತಿ ಸ್ನೇಹಿತನಾದ ಭೀಮಣ್ಣ ಟೈಲರ್ ನನ್ನ ಗಂಡನನ್ನು ಬೈಕ್ ಮೇಲೆ ಕರೆದುಕೊಂಡು ಹೋಗಿ ಮರುದಿನ ನಮ್ಮ ಮಾವನಾದ ಆಂಜನೇಯ ನನ್ನ ಮಗ ನಿನ್ನೆಯಿಂದ ಮನೆಗೆ ಬಂದಿಲ್ಲ ಎಂದು ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ, ಅಂದರೆ ಮೊನ್ನೆ ಗುರುವಾರ ಸಾಯಂಕಾಲ ಸುಮಾರು ಆರು ಗಂಟೆಗೆ ಮನೆಗೆ ಬಂದು ನೋಡಿದ್ದಾರೆ. ಆಗ ಮೈತುಂಬ ಗಾಯಗಳಾಗಿದ್ದು ನೋಡಿ ಪರಿಶೀಲಿಸಿದಾಗ ತಲೆಗೆ ಏಟು ಬಿದ್ದಿತ್ತು ಹಾಗೂ ಬೆನ್ನ ಹಿಂದೆ ಚಾಕುವಿನಿಂದ ತಿವಿದಿತ್ತು. ಅವರು ಸಾವನ್ನಪ್ಪಿದ್ದಾರೆ.
ಎಂದು ದೃಢೀಕರಿಸಿ ನನಗೆ ಕರೆ ಮಾಡಿ ನಿನ್ನ ಗಂಡನನ್ನು ಯಾರೋ ಕೊಲೆ ಮಾಡಿ ಮನೆಯಲ್ಲಿ ಬೀಸಾಡಿ ಹೋಗಿದ್ದಾರೆ ನನಗೆ ತಿಳಿಸಿದರು. ಅಂದರೆ ಈ ಭೀಮಣ್ಣ ಎಂಬ ವ್ಯಕ್ತಿನ ಹಿಡಿದ್ರೆ ಈ ಕೇಸು ಕರೆಕ್ಟಾಗಿ ಮುಂದುವರಿಯುತ್ತೆ. ಭೀಮಣ್ಣ ಇವ್ರ ಮನೆಗೆ ಹೋಗಿ ಯಾಕೆ ಕರ್ಕೊಂಡು ಹೋದ? ಇದು ಪಿ ಎಸ್ ಐ ಮೇಡಮ್ ಅವರೇ, ಇದು ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಕಂಪ್ಲೇಂಟ್ ತಗೊಳ್ಳಿ. ಎನ್ ಸಿ ಆರು ಹಾಕಿಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ದಾಖಲೆ ಒಂದು ರೆಸಿಪ್ಟ್ ಇಟ್ಕೊಂಡಿದ್ದೀರ ಅಷ್ಟೇ. ಅಕ್ನಾಲಜ್ಮೆಂಟ್ ಕೇಳಿದ್ರೆ ಎರಡು ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಯಾವ ಕಾನೂನಲ್ಲಿದೆ, ಯಾವ ಆದೇಶದಲ್ಲಿದೆ? ಹಾ, ಪೊಲೀಸ್ ಅಂತ ಹೇಳಿದ್ರೆ ಜನರಿಗೆ ಸ್ಪಂದಿಸುವ ಕಚೇರಿ ಆಗಬೇಕು, ಕಚಡಗಳ ಕೊಂಪೆ ಆಗಬಾರ್ದು ಆಗಬಾರ್ದು. ಇವತ್ತು ಅಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಕೆಲವು ಪೊಲೀಸ್ನವರು ಕಿತ್ಕೊಂಡು ತಿನ್ನೋ ರಣಹದ್ದುಗಳಾಗಿದ್ದಾರೆ, ಕಿತ್ತು ತಿನ್ನುವ ರಣಹದ್ದುಗಳಾಗಿದ್ದಾರೆ. ಯಾಕೆ? ರಾಜಕೀಯ ಜನಪ್ರತಿನಿಧಿಗಳು ನಿಮಗೆ ಸಪೋರ್ಟ್ ಇದೆ ಅಂತಲ್ಲ. ಎಷ್ಟು ಎಣಗಳು ಬಿದ್ದಿದಾವ್ರಿ ನಿಮ್ಮ, ಹಾ ಎಷ್ಟು ಎಷ್ಟು ಎಣಗಳು ಬಿದ್ದಿದಾವೆ? ಒಂದಕ್ಕಾದ್ರೂ ಒಬ್ಬನಿಗಾದ್ರೂ ಹಾ ಒಬ್ಬನಿಗಾದ್ರೂ ನ್ಯಾಯ ಕೊಡಿಸಿದ್ದೀರಾ ನೀವು? ಇಡಪ್ಪನೂರು ಪೊಲೀಸ್ ಠಾಣೆ ಪಿ ಎಸ್ ಐ ಒಬ್ಬರಿಗಾದ್ರೂ ಕೊಡಿಸಿದ್ದೀರಾ? ನೋಡಿ, ಗಂಡನ್ನ ಕರ್ಕೊಂಡು ಹೋಗ್ತಾರೆ, ಈ ಅಮ್ಮ ತವ್ರ ಮನೆಗೆ ಹೋಗ್ತಾ ತವ್ರ ಮನೆಗೆ ಹೋಗುತ್ತೆ, ಹೊಡೆದು ಬಿಸಾಕಿ ಚಾಕು ಎಟ್ಟಿ ಕರ್ಕೊಂಬಂದ್ ಮನೆಗೆ ಮಂಗ್ಸ್ ಹೋಗಿದ್ದಾನೆ ಆ ಭೀಮಣ್ಣ ಅಂತ ಹೇಳಿದ್ರೆ ಮತ್ತೆ ಇದಕ್ಕೆ ನ್ಯಾಯ ಯಾರು ಕೊಡಿಸ್ಬೇಕು? ಪಿ ಎಸ್ ಐ ಮೇಡಮ್ ಅವರೇ, ಅವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ತಕ್ಕೊಂಡು ಇಮ್ಮಿಡಿಯೇಟ್ಲಿ ಎಫ್ ಐ ಆರ್ ಹಾಕಿ ಅವರನ್ನು ಕರ್ಕೊಂಬಂದು ವಿಚಾರಣೆ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿ ಮುಂದೆ ಏನು ಬೇಕೋ ಅದನ್ನು ಅವ್ರು ಮಾಡ್ತಾರೆ. ಅದು ಬಿಟ್ಬಿಟ್ಟು ನೀವು ಇನ್ನು ಎರಡು ದಿವಸ ಬಿಟ್ಟು ಇದನ್ನ ಮಾಡ್ತೀನಿ, ಎನ್ಕ್ವೈರಿ ಮಾಡ್ತೀನಿ. ಮನೆಯಲ್ಲಿ ದುಡಿಯುವಂಥ ಒಬ್ಬ ಗಂಡ ಸತ್ತಿದ್ದಾನೆ ಅಂತ ಹೇಳಿದ್ರೆ ಆ ಆ ಹೆಣ್ಣಿಗೆ ದಿಕ್ಕ್ಯಾರು? ಆರು ತಿಂಗಳು ಮಗು ಇದೆ, ಕರ್ಕೊಂಡೋಗಿರ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿ ಕರ್ಕೊಂಡು ಹೋದಾದ್ಮೇಲೆ ಅಲ್ಲೆಲ್ಲೋ ಡಾಬಾದಲ್ಲಿ ನಡೆದಿರ್ತಕ್ಕಂಥ ಗಲಾಟೆಯ ವಿಡಿಯೋ, ಅವನ್ ಕರ್ಕೊಂಬಂದು ಮನೆಯಲ್ಲಿ ಬಿಟ್ಟು ಹೋದಾಗ ಅವನ ಸಮಯ, ಅವನನ್ನು ಕರ್ಕೊಂಡು ಹೋದಾಗ ಅವನ ಸ್ನೇಹಿತರು ನೋಡಿರ್ತಕ್ಕಂಥ ಜಾಗ, ಯಾವುದೋ ಒಬ್ಬ ಸಣ್ಣ ಪಿಟ್ ಪ್ಯಾಕೆಟ್ ಮಾಡಿರ್ತಕ್ಕಂಥ ವ್ಯಕ್ತಿನ ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಚಿತ್ರಹಿಂಸೆ ಮಾಡ್ತೀರಾ? ಇಲ್ಲಿ ಒಂದು ಕೊಲೆ ಆಗಿದೆ, ಆ ಕೊಲೆಗೆ ಸಂಬಂಧಪಟ್ಟಂತ ವ್ಯಕ್ತಿಗಳನ್ನ ಇಮ್ಮಿಡಿಯೇಟ್ ಆಗಿ ಹಿಡಿದು ಅವರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಕರ್ತವ್ಯ. ಅದು ಬಿಟ್ಟು ಇಲ್ಲಿ ಕೊಲೆ ಆಗಿದ್ರು ಸಮೇತ ಇನ್ನು ನನಗೆ ಎರಡು ದಿವಸ ಟೈಮ್ ಬೇಕು, ಮೂರು ದಿವಸ ಟೈಮ್ ಬೇಕು ಅಂದ್ರೆ ಗೆಣಸ್ ಕರೀತೀರಾ ನೀವೆಲ್ಲ? ಪೊಲೀಸ್ ವ್ಯವಸ್ಥೆ ಹೇಳೋರು ಕೇಳೋರು ಯಾರು ಇಲ್ಲ ನಿಮ್ಗೆ, ನಾಚಿಕೆ ಆಗ್ಬೇಕು.
ಈ ಕೃತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಎನ್ಕ್ವೈರಿ ಮಾಡಿ. ನಾನು ನಿಮಗೆ ಅವರಿಗೆ ಟಾರ್ಚರ್ ಮಾಡಿ ಅನ್ನೋದಕ್ಕೆ ನಾನು ಯಾರು? ಟಾರ್ಚರ್ ಮಾಡೋ ಅಂತ ಆ ಆದೇಶದಲ್ಲೇ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾರು ಕಷ್ಟದಲ್ಲಿದ್ದಾರೆ, ಯಾರು ಆ, ಪ್ರಾಮಾಣಿಕವಾಗಿದ್ದಾರೆ, ಯಾರಿಗೆ ನೋವು ಕೊಡ್ತಾ ಇದ್ದಾರೆ ಅಂತ ದುಷ್ಕರ್ಮಿಗಳನ್ನ ಕರ್ಕೊಂಬಂದು ನ್ಯಾಯಾಲಯಕ್ಕೆ ಒಪ್ಪಿಸ್ ಒಪ್ಪಿಸುವಂತ ಕೆಲಸವನ್ನ ಈ ಪೊಲೀಸ್ನವ್ರು ನೀವು ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಇನ್ನು ಎರಡು ದಿವಸ ಬೇಕು ಅಂತಂದು ಹೇಳ್ತೀರಂತೆ. ಆ ಈ ಹಿಂದೆ ಏನು ನಡೆದಿದ್ದಾವೆ ಮೂರು ಕೇಸ್ಗಳು, ಆ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ನನಗೆ ಪೂರ್ತಿ ಡೀಟೇಲ್ ಬೇಕು. ಆದಷ್ಟು ಬೇಗ ನಿಮ್ಮ ಇಡಪ್ಪನೂರು ಪೊಲೀಸ್ ಠಾಣೆಗೆ ನಾನು ಬರ್ತಾ ಇದ್ದೀನಿ. ಏನಾಗಿದೆ ಕೇಸ್, ಏನಾಗಿದೆ, ಎತ್ತಾಗಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋ ಅಂತ ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ಏನು ಮಾಡ್ತೀರಾ ಮೇಡಮ್? ಇಲ್ಲಿ ನನಗೆ ಬೇಕಾಗಿರ್ತಕ್ಕಂಥದ್ದು ನೋಡಿ, ಅವನು ಯಾವನೋ ಒಬ್ಬ ರಾಯಚೂರ್ನ ಕುತ್ಕೊಂಡು ಇವನ್ನೆಲ್ಲ ಮಾಡಿಸ್ತಾ ಇದ್ದಾನೆ ಅಂತ ಆ ಊರ್ನಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಹೇಳ್ತಾರೆ. ಅವನೊಂದು ನಂಬರ್ ತಗೊಂಡು, ಅವನದು ಸಿ ಡಿ ಆರ್ ತೆಗೆಸ್ಕೊಂಡು, ಅವ್ನು ಏನು ಮಾಡಬೇಕು ಪ್ರೊಸೀಜರ್ ಪ್ರಕಾರ ಮಾಡಿ ಅವ್ರನ್ನ ಕೋರ್ಟಿಗೆ ಒಪ್ಸಿದ್ರೆ ಇಡೀ ಆ ಊರಲ್ಲಿ ಏನು ನ್ಯಾಯ ಸಿಗಬೇಕು? ಅಲ್ಲಿ ಜಾತಿಗಳ ಜ- ಮಧ್ಯೆ ಘರ್ಷಣೆ ಆಗ್ತಾ ಇದೆ. ಅಂತಹ ವ್ಯಕ್ತಿಗಳನ್ನ ಹಿಡಿದು ಒಳಗಾಕಿದ್ರೆ ಹೊರಗೆ ನಡೀತಕ್ಕಂಥ ಒಂದು ಕೆಲಸದ ಬಗ್ಗೆ, ಹೊರಗಡೆ ಕೆಟ್ಟದ್ದು ನಡೆಯೋದನ್ನ ತಡೆಯುವಂತ ಶಕ್ತಿ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ನಿಮ್ದು. ನೀವೇ ಸಹ ಈ ರೀತಿಯಾಗಿ ಕೈಕಟ್ಟು ಕುಳಿತರೆ ಹೇಳಬೇಕು, ನಮಗೆ ಈ ತರ ರಾಜಕಾರಣಿಗಳದ್ದು ಆ, ಬಲವಾದ ಕಾರಣ ಇದೆ, ನನ್ನ ಕೈಲಿ ಕೇಸ್ ತಗೊಳಕ್ಕಾಗಲ್ಲ, ಹೋಗಿ I G, D G P, A C P, A C P ಅವ್ರು ಕಾಣ್ರಿ ಅಂತ. ಅದು ಬಿಟ್ಬಿಟ್ಟು ನೀವು ಅಲ್ಲೇ ಸ್ಟೇಷನ್ಗೆ ಇಟ್ಕೊಂಡು ಅಲ್ಲಾಡಿಸ್ಬಿಟ್ರೆ ನಾವೇನ್ ಮಾಡ್ಬೇಕು ಹೇಳಿ? ಸತ್ತಿರ್ತಕ್ಕಂಥ ವ್ಯಕ್ತಿಗೆ ಏನಾದ್ರೂ ನ್ಯಾಯ ಕೊಡ್ಸಕ್ ನಿಮ್ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ಆ ಕೆಲಸದಲ್ಲಿ ಇರೋದಕ್ಕೆ ಅನ್ಫಿಟ್. ಇವುದು ಇದು ಒಂದು ಸ್ಟೇಷನಿನ ಸಮಸ್ಯೆ ಅಲ್ಲ, ಇದು ಕರ್ನಾಟಕದಲ್ಲಿರ್ತಕ್ಕಂಥ ಈ ಕೆಲವು ಪೊಲೀಸ್ ಸ್ಟೇಷನ್ಗಳು ಕಚಡ ದನದ ದೊಡ್ಡಿಗಿಂತಲೂ ಕ- ಕಚಡವಾಗಿದ್ದಾವೆ. ಮೊದಲು ಈ ಕೇಸಿಗೆ ಸಂಬಂಧಪಟ್ಟದ್ದು ಏನಿದೆ ಅದನ್ನ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡಿ ಆ ನೊಂದಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.